ಓ ನಿಮ್ಮ ಜೊತೆ ಇದ್ದೀನಿ ಫರೂಕ್ ಅಬ್ದುಲ್ಲಾ ನಿಮ್ಮ ಜೊತೆ ಇದ್ದೀರಿ ಓಮರ್ ಅಬ್ದುಲ್ಲಾ ನಿಮ್ಮ ಜೊತೆ ಇದ್ದೀರಿ ಅಂತ ಹೇಳ್ತಾ ಇದ್ದರೆ ಇಲ್ಲಿ ಸಿದ್ದರಾಮಯ್ಯ ನಾನು ನಿಮ್ಮ ಜೊತೆ ಇಲ್ಲ ನಾನು ನಿಮ್ಮ ಜೊತೆ ಇಲ್ಲ ನಾನು ಶಾಂತಿ ದೂತ ಯಾಕಪ್ಪ ನಿಮ್ಮ ಶಾಂತಿನ ನನ್ನೆ ಆ ಡ್ಯಾಸ್ ಮೇಲೆ ತೋರಿಸ್ತಲ್ಲ ನಿನ್ನ ಶಾಂತಿ ಅಂಥದ್ದು ಅಂತ ಹಾಂ ಕ ಅಲ್ಲಿ ನಿನಗೆ ಕಪ್ಪು ಬಾವುಟ ಪ್ರದರ್ಶನ ನೀನು ಪಾಕಿಸ್ತಾನ ಪರ ಮಾತಾಡಿದ್ದಕ್ಕೆ ಕಪ್ಪು ಬಾವುಟ ಬಿ ಜೆ ಪಿ ಅವರು ಪ್ರದರ್ಶನ ಮಾಡಿದ್ರೆ ಕಪ್ಪಾಳು ಕೊಡಿಯಕ್ಕೆ ಹೋಗಿದ್ದೆ ಒಬ್ಬ ಪೊಲೀಸ್ ಅಧಿಕಾರಿನ ನೀನು ಶಾಂತಿ ಶಾಂತಿ ಮೊದಲಂತೆ ನಾವು ಶಾಂತಿ ಪ್ರಿಯರಂತೆ ಕಪ್ಪಾಳಕ್ಕೆ ಪೊಲೀಸವ್ರು ಕಪ್ಪಾಳು ಕೊಡಿಯೋದು ಶಾಂತಿನಾ ಲೇ ಎಸ್ ಪಿ ಅಂತಾರಲ್ಲ ಏನು ಮನೆ ಕಸ ಗುಡ್ಸ ಆಳ ಎಸ್ ಪಿ ನೀನು ಏನು ಓದಿದೀಯೋ ಗೊತ್ತಿಲ್ಲ ಅವನು ಐ ಪಿ ಎಸ್ ಮಾಡಿ ಬಂದವನೇ ಎಕ್ಸಾಮ್ ಪಾಸ್ ಮಾಡಿ ಬಂದವ್ರೆ ಐ ಪಿ ಎಸ್ ಇಂಡಿಯನ್ ಸರ್ವಿಸ್ ಎಕ್ಸಾಮ್ ಮಾಡಿ ಬಂದಿದ್ದಾರೆ ಅವ್ರನ್ನ ಏಕವಚನದಲ್ಲಿ ನೀವು ಕರೆಯುವಂಥದ್ದು ಒಬ್ಬ ಜಿಲ್ಲಾಧಿಕಾರಿನ ಡ್ಯಾಸಿಂದ ಕತ್ತಿಡ್ದು ಆಚೆ ತಳ್ಳುವಂಥದ್ದು ಕಾರ್ಯಕ್ರಮ ಮಾಡೋರು ಜಿಲ್ಲಾಧಿಕಾರಿ ನಾನು ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ ನಮ್ಮ ಕಾರ್ಯಕ್ರಮ ಏನೇ ಮಾಡಬೇಕಾದ್ರೂ ಜಿಲ್ಲಾಧಿಕಾರಿನೇ ಎಲ್ಲ ನೋಡಿ ಮಾಡೋದೇ ಅವನು ಅವ್ನು ಡ್ಯಾಸ್ ಮೇಲೆ ಕೂತಿದ್ರೆ ನೀನು ಯಾಕೆ ಕೂತಿದ್ಯಾ ಹೋಗಲಿ ಅಂತ ಕಾರ್ಯಕ್ರಮ ಮಾಡಿದವನವನು ಇನ್ವಿಟೇಷನ್ ಪ್ರಿಂಟ್ ಮಾಡಿದವನು ಹಂಚಿದವನು ಅವನು ಪ್ರೋಟೋಕಾಲ್ ಪ್ರಕಾರ ಚೇರ್ ಹಾಕ್ದವನು ಅವನು ಎಲ್ಲ ಮಾಡಿರೋದು ಅವನ್ನೇ ಅವನ್ನೇ ನೀನು ಯಾಕೆ ಕೂತಿದ್ಯಾ ಇಲ್ಲಿ ಅಂತ ಭಾಳ ದಿನ ನಡೆಯಲ್ಲ ಈ ದುರಾಂಕಾರ ನನಗನ್ಸತ್ತೆ ಅಧಿಕಾರ ಬಿಡ್ತಾ ಇದ್ದೀರಲ್ಲ ಅಕ್ಟೋಬರ್ ನವೆಂಬರಲ್ಲಿ ಅದರ ಫೆಸ್ಟ್ರೇಷನ್ ನಿಮಗೆ ಆ ಇದರಿಂದ ಸಿಕ್ಕದು ಅವ್ರನ್ನೆಲ್ಲ ಬೈತಾಯಿದ್ದೀರ ನಿಮ್ಮ ಪಕ್ಕದಲ್ಲಿ ಡಿ ಕೆ ಶ್ ಕುಮಾರ್ ಇದ್ದರಲ್ಲ ಅವ್ರೇನು ಹೇಳಿದ್ದಾರೆ ದೇಶಭಕ್ತಿ ಬಗ್ಗೆ ನಿಮ್ಮ ಸಪೋರ್ಟೇ ಮಾಡಲಿಲ್ಲಲ್ಲ ಸಿದ್ದರಾಮಯ್ಯ ಹೇಳಿಕೆಗೆ ನಾನೇ ನಾನೇನು ಹೇಳಲ್ಲ ಅವ್ರನ್ನೇ ಕೇಳಿ ಅಂತದ್ದು ನೀವು ಸರಿಯಾಗಿ ಹೇಳಿದರೆ ನಿಮ್ಮ ಸಪೋರ್ಟ್ ಮಾಡಬೇಕಾಯ್ತಲ್ಲ ಡಿ ಕೆ ಶ್ ಕುಮಾರ್ ಯಾಕೆ ಸಪೋರ್ಟ್ ಮಾಡಿಲ್ಲ ಡಿ ಕೆ ಕುಮಾರ್ ನಿಮ್ಮ ನಿಮ್ಮ ಹೇಳಿಕೆಗೆ ಅಂದರೆ ನಿಮ್ಮ ಹೇಳಿಕೆಗೆ ನಿಮ್ಮ ಉಪಮುಖ್ಯಮಂತ್ರಿಗಳೇ ವಿರೋಧ ಇದ್ದಾರೆ ಅನ್ನೋದು ಅರ್ಥ ಆಯಿತು ಬೆಳಗಾವಿಯಲ್ಲಾದ ಘಟನೆ ಇಡೀ ಪೊಲೀಸ್ ಇಲಾಖೆ ಇಡೀ ಕಾಕಿ ತೊಟ್ಟಿರೋವಂಥ ಪೊಲೀಸ್ ಇಲಾಖೆಗೆ ಈ ರಾಜ್ಯದ ಮುಖ್ಯಮಂತ್ರಿ ಅವಮಾನ ಮಾಡಿದ್ದಾರೆ ಅಪಮಾನ ಮಾಡಿದ್ದಾರೆ ಒಬ್ಬ ಪೊಲೀಸ್ ಅಧಿಕಾರಿಗಳನ್ನ ಇಡೀ ಪೊಲೀಸ್ ಇಲಾಖೆಗೆ ಅವಮಾನ ಮಾಡಿದ್ದಾರೆ ರಾಜ್ಯದಲ್ಲಿ ಒಂದು ಮೆಸೇಜ್ ಕೊಟ್ಟಿದ್ದೀರಾ ಪೊಲೀಸರನ್ನ ಯಾರು ಬೇಕಾದರೂ ಹೊಡಿಬೋದು ಅನ್ನೋ ಮೆಸೇಜನ್ನು ಈ ರಾಜ್ಯದ ಮುಖ್ಯಮಂತ್ರಿ ಕೊಟ್ಟಿದ್ದಾರೆ